ದುಷ್ಟ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯವರು, ಈ ರಾಜ್ಯದ ಜನಪ್ರಿಯ ನೇತಾರ, ರಾಷ್ಟ್ರ ಮಟ್ಟದ ನಾಯಕರು, ಹಲವಾರು ಭಾಗ್ಯಗಳ ಸರದಾರ, ಈ ರಾಜ್ಯದಲ್ಲಿ ಸಹಬಾಳ್ವೆ, ಪ್ರೀತಿ, ಸಹೋದರತೆ, ಸೌಹಾರ್ದತೆಯನ್ನು ಒಂದು ಮೈ ಬೆಳೆಸಿದಂತಹ ನಾಯಕರಾದ ಸಿದ್ದರಾಮಯ್ಯರ ವಿರುದ್ಧ ಒಂದು ರೀತಿಯ ಪಿತೂರಿ ಮಾಡುತ್ತಿದ್ದಾರೆ. ಅವರ ಮೇಲೆ ಒಂದು ಗೂಬೆ ಕೂರಿಸುವಂತ ಕೆಲಸ ಮಾಡ್ತಿದ್ದಾರೆ. ಯಾರಂದ್ರೆ ಆ ಒಂದು ಮುದಿ ಗೂಬೆ ಉಂಟು, ಅವರ ಮೇಲೆ ಗೂಬೆ ಕೂರಿಸುವ ನಮ್ಮ ರಾಜ್ಯದ ಒಂದು ಅನಿಷ್ಟ ಆ ಮುದಿಗೂಬೆ, ಅದೇ ಯಡಿಯೂರಪ್ಪ ಮತ್ತೆ ಅವರ ಸುಪುತ್ರ. ಆ ನಂತರ ಮತ್ತೊಬ್ಬ ಇದ್ದಾರೆ Kumaraswamy. ಅವರೇ ಹೇಳ್ತಿದ್ದಾರೆ, ಯಡಿಯೂರಪ್ಪರವರೇ ಅವರ ಬಗ್ಗೆ ಹೇಳ್ತಿದ್ರು, ಅವನು ಸರ್ಪ ನಾಗ, ಅದೊಂದು ಕರಿನಾಗ. ಅವರ ಆ ವಿಷಯ ಉಂಟಲ್ಲ, ಅದು ಬಿಜೆಪಿ ಅವರಿಗೆ ಇನ್ನು ಹಿಂದೆ ಬರ್ತದೆ. ಅವ್ರು ಕಚ್ತಾರೆ, ಇನ್ನು ಹೆಚ್ಚು ಹೆಚ್ಚಿನ ದಿನ ಇಲ್ಲ. ಆ ಕರಿನಾಗ ಆ ಸತ್ಯ ಬಿಡ್ತಾರೆ. ಈಗಾಗಲೇ ಬುಸುಗುಟ್ಟಿ ಆಗಿದೆ. ಎಲ್ಲಿ ಬೆಂಗಳೂರಿಂದ ಅಲ್ಲಿಗೆ ಹೋಗುವಾಗಲೇ ಪಾದಯಾತ್ರೆ, ಮೈಸೂರಿಗೆ ಪಾದಯಾತ್ರೆ ಮಾಡುವಾಗಲೇ ಬುಸುಗುಟ್ಟಿ ಆಗಿದೆ. ಏನೋ ಪ್ಯಾಚ್ ವರ್ಕ್ ಮಾಡಿ ಈಗ ಹೋಗ್ತಿದ್ದಾರೆ. ಅದು ಯಾವಾಗ ಕಚ್ತಂತ ಇಲ್ಲ, ಅದು ಶೀಘ್ರದಲ್ಲಿ ಕಚ್ತಾರೆ. ಯಾಕಂದ್ರೆ ಅವರು ಮಾಡಿದ ಪಾಪವನ್ನು ಅವರೇ ಅನುಭವಿಸೋದು. ಯಾಕಂದ್ರೆ ಸಿದ್ದರಾಮಯ್ಯರಂತಹ ರಾಷ್ಟ್ರ ಮಟ್ಟದ ನಾಯಕ, ಹಲವಾರು ಭಾಗ್ಯಗಳ ಸರದಾರ, ಬಡವರಿಗೆ ಒಂದು ಆಶಾಕಿರಣವಾದವರ ಬಗ್ಗೆ ಈ ರೀತಿಯ ಒಂದು ಗೂಬೆ ಕೂರಿಸುವ ಅಪವಾದ ಹೊರಿಸುವರು ಇನ್ನು ಯಾರು ಉದ್ಧಾರ ಆಗುದಿಲ್ಲ. ನಮ್ಮ ಭಾಷೆಯಲ್ಲಿ ಹೇಳುವುದಾಗಲಿ ಬರ್ಕತ್ತ ಪೂಜೆ ನಿಜವಾಗಿಯೂ. ಮತ್ತೆ ಈ ಕುಮಾರಸ್ವಾಮಿಯವರ ಮುಖ ಬೆಳಿಗ್ಗೆ ಎದ್ದು ನೋಡಿ ನೀರು ಕೂಡ ಸಿಗ್ಲಿಲ್ಲ. ಅಂತ ಒಂದು ಅನಿಷ್ಟದ ವ್ಯಕ್ತಿತ್ವ ಈ ಕುಮಾರಸ್ವಾಮಿ. ಇಂಥವರೆಲ್ಲ ಈ ನಮ್ಮ ಸಿದ್ದರಾಮಯ್ಯರ ಮೇಲೆ ಹೀಗೆಲ್ಲ ಮಾಡ್ತಾರಲ್ಲ, ಕುಮಾರಸ್ವಾಮಿಯವರನ್ನು ಸೇರಿಸಿ ಕೂಡ ಸರ್ಕಾರ ಮಾಡಿದ್ದಾರಲ್ಲ, ಅವರು ಕೂಡ ಉದ್ಧಾರ ಆಗುದಿಲ್ಲ. ಅದು ಅದು ನಾಗ ಅಲ್ಲ, ಅದೊಂದು ಕಂದಡಿ. ನಮ್ಮ ತುಳುವಲ್ಲಿ ಹೇಳಿದ್ರೆ ಕನ್ನಡಿ, ಕನ್ನಡಿ ಜಾತಿ ನೋಡ್ತಾರೆ. ಕನ್ನಡಿ ಜಾತಿಗೆ ಗುರ್ತಲಜ್ಜಿ, ಕನ್ನಡಿ ನೆತ್ತೆರಜ್ಜಿ, ಇಂಚಿನ ಒಂಜಿ ಜಾತಿ ಬಂಡ ಈ ಕುಮಾರಸ್ವಾಮಿ. ಖಂಡಿತ ಈ ಕುಮಾರಸ್ವಾಮಿಯನ್ನು ಸೇರಿಸಿಕೊಂಡು ಇವರು ಸರ್ಕಾರ ಕೇಂದ್ರದಲ್ಲಿ ಮಾಡಿದಾರಲ್ಲ, ಇಲ್ಲಿ ಕೂಡ ಹೊಂದಾಣಿಕೆ ಮಾಡಿದಾರಲ್ಲ, ಈ ಬಿಜೆಪಿ ಅವರಿಗೆ ಬೇರೆ ಅನಿಷ್ಟ ಬೇಕಾಗಿಲ್ಲ, ಕುಮಾರಸ್ವಾಮಿಯ ಸಾಕು. ಖಂಡಿತ ನಾವು ಹೋರಾಟ ಮಾಡಬೇಕು, ಇದು ನಾವು ಇಲ್ಲಿಗೆ ನಿಲ್ಬಾರ್ದು. ಇನ್ನು ಅವರು ಹೇಳ್ತಾರೆ, ಖಂಡಿತ ಯಾವಾಗ ಸಿದ್ದರಾಮಯ್ಯರ ವಿರುದ್ಧ ಇವೆಲ್ಲ ಪಿತೂರಿ ಮಾಡ್ತಾರ, ಈ ರಾಜ್ಯದಲ್ಲಿ ದೊಂಬಿ ಅರಾಜಕತೆ ಮೂಡುವಂತಹ ಸಾಧ್ಯತೆ ಉಂಟು. ಅದನ್ನು ಕಾಂಗ್ರೆಸ್ನ ಮೇಲೆ ಇನ್ನು ಅದು ಹೊರಿಸುವುದು ಬೇಡ. ಖಂಡಿತ ಸಿದ್ದರಾಮಯ್ಯರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಹಲವಾರು ಕೋಟ್ಯಾನುಕೋಟಿ ಸಿದ್ದರಾಮಯ್ಯರ ಅಭಿಮಾನಿಗಳು ರಸ್ತೆಗಿಳಿದು ದೊಂಬಿಗಿಳಿದು ಅರಾಜಕತೆ ಉಂಟು ಮಾಡುವಂತ ಪರಿಸ್ಥಿತಿ ಉಂಟು. ಖಂಡಿತ ಕೂಡಲೇ ಮರುಪರಿಶೀಲನೆ ಮಾಡಿ ಈ ರಾಜ್ಯಪಾಲರನ್ನು ಈ ರಾಜ್ಯದಿಂದಲೇ ಎತ್ತಂಗಡಿ ಮಾಡ್ಬೇಕಂತ ಹೇಳ್ತಾ, ಧಿಕ್ಕಾರ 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 ಧಿಕ್ಕಾರ.
Puttur congress ಗೌರವಾನ್ವಿತ ಅಧ್ಯಕ್ಷರಾದಂತಹ ಎಂ.ಬಿ. ವಿಶ್ವನಾಥ ರೈಯವರು ಎರಡು ಮಾತುಗಳನ್ನು ಆಡಬೇಕು.